ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.
ಹಳಿಯಾಳ ತಾಲೂಕಿನ 10ನೆಯ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಅದ್ದೂರಿ ಚಾಲನೆ. ನಗರದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿದ ಸಮ್ಮೇಳನ ಅಧ್ಯಕ್ಷರ ಮೆರವಣಿಗೆ. ಹಳಿಯಾಳ ತಾಲೂಕಿನ 10ನೆಯ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಮೈಸೂರಿನ ಹಿರಿಯ ಸಾಹಿತಿ ಶಂಕರ ದೇವನೂರ್ ಉದ್ಘಾಟಿಸಿ ಮಾತನಾಡಿದರು. ಕನ್ನಡ ಜ್ಯೋತಿ ಬೆಳಕು ನಿರಂತರ ಕನ್ನಡದ ಅಸ್ಮಿತೆಗಾಗಿ ಬೆಳಗಿಸಿದ ದೀಪ ಹಚ್ಚಿ ಮುನ್ನಡೆಸುವ ಜರುತ್ತಿನ ನಡುವೆ ಕನ್ನಡದ ಪರಂಪರೆಯನ್ನು ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಕೆಲಸ. ಮೂಲ ನೆಲೆಯ ಭಾಷೆ ತಾಕತ್ತು ಬದುಕಿನ ಬದಲಿಸುವ ಶಕ್ತಿ ಇದೆ ಎಂದು ನಿಮ್ಮನ್ನು ನೀವು ಪ್ರೀತಿಸಿ ಬದುಕಿ ಎಂದರು. ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಅಧ್ಯಕ್ಷ ಬಿಎನ್ ವಾಸ್ರೆ ಮಾತನಾಡಿ, 10ನೆಯ ಸಮ್ಮೇಳನ ಸಂದರ್ಭದಲ್ಲಿ ಅನುದಾನವಿಲ್ಲದೆ ಸಾಹಿತ್ಯ ಸಮ್ಮೇಳನಗಳನ್ನು ಆಯೋಜಿಸುವುದು ಕಷ್ಟ. ಸಮ್ಮೇಳನ ಹಮ್ಮಿಕೊಳ್ಳುವುದರಿಂದ ತಾಲೂಕಿನ ಒಬ್ಬ ಸಾಹಿತಿಗೆ ಜೀವಮಾನದ ಗೌರವ ಕೊಟ್ಟಂತಾಗುತ್ತದೆ. ಪ್ರೀತಿಯಿಂದಾಗಿ ಪ್ರೀತಿಗಾಗಿ ಜಾತ್ರೆಯನ್ನು ಮಾಡುತ್ತೇವೆ. ಅದೇ ರೀತಿ ಮೊದಲಿಕೆಯನ್ನು ತಡೆಯುವ ಸಲುವಾಗಿ ಸಾಹಿತ್ಯ ಜಾತ್ರೆ, ನುಡಿ ಜಾತ್ರೆಯನ್ನು ಮಾಡುತ್ತೇವೆ. ಇದು ಯಾರೋ ಮಾಡುವ ಸರಳ ಸಾಹಿತ್ಯಕ್ಕೆ ಬದಲಾಗಿ ಮಾಡುವ ಸಾಹಿತ್ಯ ಸಮ್ಮೇಳನ ಅಲ್ಲ. ಇದು ಪಾರದರ್ಶಕವಾಗಿ ನಡೆಯುತ್ತಿರುವ ನುಡಿ ಹಬ್ಬ. ಜಾತಿ ವಿಷ ಬೀಜ ಬಿತ್ತುವ ಕೆಲಸ ಮಾಡುತ್ತಿರುವ ದುಷ್ಟರ ವಿರುದ್ಧ ಸೌಹಾರ್ದತೆ ಬದುಕನ್ನು ಹೇಳಿಕೊಡುವುದೇ ಸಾಹಿತ್ಯ ಎಂದು ಆಶಯ ನುಡಿಯಲ್ಲಿ ಹೇಳಿದರು. ಸಮ್ಮೇಳನಾಧ್ಯಕ್ಷ ಡಾಕ್ಟರ್ ಡಿಎನ್ ಕಾಮ್ರೇಕರ್ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದರು. ಬದಲಾದ ಸನ್ನಿವೇಶದಲ್ಲಿ ನಮ್ಮ ಜನತೆಗೆ ಸಾಹಿತ್ಯದ ಮೇಲಿನ ಅಭಿರುಚಿ ಕಡಿಮೆಯಾಗುತ್ತಿರುವುದು ವಿಷಾದದ ಸಂಗತಿ. ಈ ನಿಟ್ಟಿನಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಯುವ ಸಮುದಾಯಕ್ಕೆ ಪ್ರೋತ್ಸಾಹ ನೀಡಿ ಸಾಹಿತ್ಯಕ್ಕೆ ಸಂಬಂಧಿಸಿದ ಕಾರ್ಯಕ್ರಮಗಳನ್ನು ಹೆಚ್ಚಿನ ಪ್ರಮಾಣದಲ್ಲಿ ಹಮ್ಮಿಕೊಳ್ಳುತ್ತಿದೆ. ಇವರೊಂದಿಗೆ ಸಾಹಿತ್ಯ ಅಭಿಮಾನಿಗಳು ಸ್ಪಂದಿಸಬೇಕು. ಪ್ರತಿ ಶಾಲೆ ಮನೆಗಳಲ್ಲಿ ಸಾಹಿತ್ಯದ ಪೂರಕ ವಾತಾವರಣವನ್ನು ನಿರ್ಮಿಸಬೇಕಾಗಿದೆ. ಸಾಹಿತಿಗಳು ತಮ್ಮಲ್ಲಿಯ ಹಿರಿತನ, ಕಿರಿತನ ಹಾಗೂ ಜ್ಯೇಷ್ಠತೆಯ ವ್ಯಸನವನ್ನು ತೊರೆದು ಸಾಮರಸ್ಯ ಸಂಬಂಧಗಳೊಂದಿಗೆ ಸಾಹಿತ್ಯವನ್ನು ಪೋಷಿಸಬೇಕಾಗಿ ಎಂದರು. ಮರಾಠಿ ಭಾಷಿಕರು ಇರುವ ಈ ತಾಲೂಕಿನಲ್ಲಿ ಕನ್ನಡ ಸಾಹಿತ್ಯ ಕಂಪನ್ನು ಬೀರುತ್ತಿರುವ ಕನ್ನಡ ಸಾಹಿತ್ಯ ಪರಿಷತ್ತಿನ ಕೆಲಸ ಶ್ಲಾಘನೀಯ. ನಾಟಕ ಪರಂಪರೆ ಮತ್ತೆ ತನ್ನ ವೈಭವವನ್ನು ಪಡೆದುಕೊಳ್ಳಲಿ. ಬದುಕಿನ ಬಿಂಬಿತವಾಗಿರುವ ಕನ್ನಡ ಸಾಹಿತ್ಯದ ಉಳಿವಿಗಾಗಿ ಎಲ್ಲರೂ ಸಹಕರಿಸಬೇಕು. ಇತ್ತೀಚಿನ ದಿನಗಳಲ್ಲಿ ಕೃಷಿ ಕ್ಷೇತ್ರದಲ್ಲಿ ಅನೇಕ ಬಗೆಯ ಪ್ರಯೋಗಗಳಾಗುತ್ತಿವೆ. ಕೃಷಿಯಲ್ಲಿ ವಿವಿಧ ಪ್ರಕಾರದ ಕೃಷಿ ಪದ್ಧತಿಗಳನ್ನು ಗುರುತಿಸಬಹುದು.
ಅದೆಂದರೆ ನೈಸರ್ಗಿಕ ಕೃಷಿ, ಸಾವಯವ ಕೃಷಿ, ರಾಸಾಯನಿಕ ಕೃಷಿ ಹಾಗೂ ಸಮಗ್ರ ಕೃಷಿ ವಿಧಾನಗಳು. ಈ ನಾಲ್ಕು ವಿಧಾನಗಳಲ್ಲಿ ನಮ್ಮ ದೇಶದ ಕೃಷಿ ಕಾರ್ಯವು ನಡೆಯದಿರುವುದನ್ನು ನಾವು ನೋಡುತ್ತಿದ್ದೇವೆ. ಆಧುನಿಕ ಕೃಷಿ ವಿಧಾನದಲ್ಲಿ ರಾಸಾಯನಿಕ ಗೊಬ್ಬರ ಹಾಗೂ ಕೀಟನಾಶಕಗಳನ್ನು ಬಳಸಿ ಮಿತಿ ಮೀರಿ ನೀರಿನ ಬಳಕೆ ಮಾಡಿದ ಕಾರಣದಿಂದ ನೆಲ, ಜಲ, ವಾಯು, ಆಹಾರ ಮಾಲಿನ್ಯ ಉಂಟಾಗಿ ಮಾನವ ಜನಾಂಗಕ್ಕೆ ಅಪಾಯವಾಗುತ್ತಿರುವುದನ್ನು ನಾವು ಕಾಣುತ್ತೇವೆ. ನೈಸರ್ಗಿಕ ಸಂಪನ್ಮೂಲಗಳು ದುರುಪಯೋಗವಾಗಿ ಅವು ತೀರಿ ಹೋಗುವ ಸಂಭವವೂ ಇರುವುದರಿಂದ ನಾವು ಎಚ್ಚೆತ್ತುಕೊಳ್ಳುವುದು ಅವಶ್ಯಕ ಎಂದರು. ಕಾರ್ಯಕ್ರಮದಲ್ಲಿ ಹಲವಾರು ಕವಿಗಳು ಬರೆದ ಪುಸ್ತಕ ಬಿಡುಗಡೆ, ತೊಗಲು ಗೊಂಬೆಯಾಟ ಪ್ರದರ್ಶನ, ಕಲಾವಿದ ತಂಡಗಳಿಂದ ಕಲಾ ಪ್ರದರ್ಶನ ಹಾಗೂ ವಿಚಾರಮಂಥನ ಗೋಷ್ಠಿ ಹಾಗೂ ಸಾಧಕರಿಗೆ ಸನ್ಮಾನ ನಡೆಯಿತು.
ನಮ್ಮ ಶೇಖನಕಟ್ಟ ಗ್ರಾಮದ ಹಿರಿಯರು ಇಲ್ಲಿದ್ದಾರೆ, ಪಾಂಡುಭಾಗವತರು ಇದ್ದಾರೆ, ನಮ್ಮ ಇಬ್ಬರು ಸಹೋದರರು ಇದ್ದಾರೆ, ಮಹಾದೇವ್ ಕಮಲೇಕರ್ ಮತ್ತು ನಾಮದೇವ್ ಕಮಲೇಕರ್ ಅವರು ಇದ್ದಾರೆ, ಹಾಗೇನೆ ಆನಂದ್ ಮಿರಾಶಿ ಅವರು ಇದ್ದಾರೆ. ಅಲ್ಲಿಂದ ನಮ್ಮ ಹಳಿಯಾಳಕ್ಕೆ ನಮ್ಮನ್ನು ಪರಿಚಯ ಮಾಡಿಸಿದವರು ಶ್ರೀ BH ಶಿವಪ್ಪರವರು. ಅವರಿಗೂ ಕೂಡ ನಾನು ಈ ವೇದಿಕೆ ಮುಖಾಂತರ ನಮನಗಳನ್ನು ಸಲ್ಲಿಸ್ತೇನೆ. ಹಾಗೆಯೇ ದೇಶಪಾಂಡೆ ಸಾಹೇಬರು ಕೂಡ ಸಾಕಷ್ಟು ನಮಗೆ ಸಹಾಯ ನೀಡಿ ನನ್ನ ವಿದ್ಯಾಭ್ಯಾಸಕ್ಕೆ ಅವರು ಪ್ರೋತ್ಸಾಹ ನೀಡಿದ್ದಾರೆ. ಅವರಿಗೂ ಒಂದು ಈ ವೇದಿಕೆಯ ಮುಖಾಂತರ ನಮನಗಳನ್ನು ಸಲ್ಲಿಸ್ತೇನೆ.
ಅಧ್ಯಕ್ಷತೆಯಲ್ಲಿ ಅಂಕೋಲ ಸಾಹಿತ್ಯ ಸಮ್ಮೇಳನ, ಮೂರನೇದು ಕಾರವಾರ ತಾಲೂಕು ಸಾಹಿತ್ಯ ಸಮ್ಮೇಳನ ಹಾಗೂ ಹಳಿಯಾಳದಲ್ಲಿ ನಡೆಯುತ್ತಿರುವ ಇಂದಿನ ಸಾಹಿತ್ಯ ಸಮ್ಮೇಳನ. ಅದಕ್ಕಾಗಿ ಆ ಸರ್ವಜ್ಞರು ಹೇಳುವ ಹಾಗೆ.
ಅಂದ್ರೆ ಕನ್ನಡಿ ಅದು ನನ್ನ ನೋಡಕ್ ಅಂತ ಕರೆಯಂಗಿಲ್ಲ, ನಾವು ನಮ್ಮ ಮುಖ ನೋಡ್ಕೊಳ್ಳೋಕೆ ಕನ್ನಡಿ ಹತ್ರ ಹೋಗ್ತೇವೆ ಅಂತ. ಹಾಗಾಗಿ ಕಾವ್ಯ ಅನ್ನುವ ಕನ್ನಡಿ, ಈ ಸಾಹಿತ್ಯ ಅನ್ನುವ ಕನ್ನಡಿಯನ್ನ ನಾವು ಆಗಾಗ ನೋಡ್ತಾ ಇರ್ಬೇಕು, ನಮ್ಮನ್ನು ನಾವು ತಿಳ್ಕೊಳ್ತಾ ಇರ್ಬೇಕು. ನಮ್ಮ ಕವಿತೆಯನ್ನ, ನಮ್ಮ ಸಾಹಿತ್ಯದ ಒಂದು ಅದರ ಆ ಸೀಮೆಯನ್ನ ಅದರ ವಿಸ್ತಾರ ಮಾಡ್ತಾ ಇರ್ಬೇಕು, ಮತ್ತೆ ಮತ್ತೆ ನಾವು ಬೆಳೀತಾ ಇರ್ಬೇಕು ಅನ್ನುವಂತ ಕೆಲವು ಮಾತುಗಳನ್ನ ಹೇಳ್ತಾ ಇಂಥ ಒಂದು ಬಹಳ ದೊಡ್ಡ ಅವಕಾಶವನ್ನು ಕೊಟ್ಟಂತ ಸುಮಂಗಲ ಮೇಡಮ್ ಅವರಿಗೆ ಮತ್ತು ವಾಸರಾಜ್ ಸರ್ ಅವರಿಗೆ ಮತ್ತು ಎಲ್ಲ ಪದಾಧಿಕಾರಿಗಳಿಗೆ, ಬೇರಾಮರ್ ಇರ್ಬೋದು, ಕಾಳಿದಾಸ್ ಗುರುಜರ್ ಇರ್ಬೋದು, ಎಲ್ಲರಿಗೂ ಕೂಡ ನನ್ನ ಅನಂತ ಧನ್ಯವಾದಗಳನ್ನು ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.